ನಮ್ದು ಯೂಶಲಿ ಏನು 10% 10% ವರ್ಷಕ್ಕೆ ವರ್ಷಕ್ಕೆ ಈಗ ಆಗ್ತಾ ಇತ್ತು. ಒಂದು ಅದು ದೊಡ್ಡ ನಾನು ಇಟ್ಕೊಟ್ಟಿದ್ದೀನಿ, ನಾನು ಜಾಸ್ತಿ ಕೊಡಿ ಅಂತ ಕೆಲವು ಮಾಡ್ತಾರೆ. ಕೆಲವರು ನೀವು ನಂಬಲ್ಲ, ನೀವು vishnuvardhan ಕಡೆ ರೆಮ್ಯುನರೇಷನ್ ತಗೊಂಡು ನೀವು ಕನ್ಫ್ಯೂಸ್ ಆಗ್ತೀರಿ.
ಯಾವ ಹೀರೋ?
ಈಗ ಅಂದ್ರೆ ಯಾರಿಗೂ ಇಲ್ಲದು ಪಾಪ ಪ್ರೊಡ್ಯೂಸರ್ ಮನೆ ಮಾಡ್ಬೇಕು ಹಂಗಾಗಿದೆ. 40, ಮೋರ್ ದೆನ್ 40, ಅದಕ್ಕೆ 40ಕ್ಕಿಂತ ಜಾಸ್ತಿ 100 ಡೇಸ್ ಫಿಲ್ಮ್ ಇದೆ.
ಹ್ಮ್ ಹ್ಮ್ 100ರೊಳಗೆ
ಮಾಡಿದಿಷ್ಟು 100ರೊಳಗೆ ಪಿಕ್ಚರ್ ಮಾಡಿದ್ದು. ಈಗ ಕೆಲವರು ಒಂದು ಪಿಕ್ಚರ್ ಇಟ್ಟಂದು ಅಂತ ಹಿಂಗಿರುತ್ತೆ. ನಮ್ಗೆ ಅಂಥದ್ದು ಎಷ್ಟೋ ಬಂದ್ರೆ ಕೆಲಸ ಹೋದ್ರೆ ಅವ್ರದ್ದು ಟೆನ್ಷನ್ 6 ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ. ನಮ್ಗೆ ಒಂದು ಪಿಕ್ಚರ್ ಆದ್ಮೇಲೆ ನೆಕ್ಸ್ಟ್ ಏನು ಅಂತ ಗೊತ್ತಿಲ್ಲ. ಫಿನಾನ್ಸ್ ಇತ್ತು, ಫಿನಾನ್ಸ್ ಕಲೆಕ್ಷನ್ ಟೈಮಿಗೆ ಮಾಡೋಕೆ ಬೆಂಗಳೂರಲ್ಲಿ ಅಲ್ಲಿ ಬಾ ಇಲ್ಲಿ ಬಾ, ಅದು ಫಿನಿಶ್ ಮಾಡ್ಕೊಡು, ನಾಡಿದ್ದಾಗಬೇಕು ರಿಲೀಸು, ಈ ತರ ಆಗಿ ಅಲ್ಲಿದೊಂದು 25 ಲಕ್ಷ ಹೋಯ್ತು.
ಅಲ್ವಾ?
ಆ ಟೈಮ್ ಮದುವೆ ಆಗಿದೆ, ತಿಂಗಳಿಗೆ 70,000 ದುಡಿತಾ ಇದ್ದೆ ನಾನು. I am talking of then 97. ಎಲ್ಲ ಸಾಧಾರಣ ಬಂದು ಇಲ್ಲಿ ಮತ್ತೆ ಫ್ರೆಶ್ ಆಗಿ ಶುರು ಮಾಡಬೇಕು. ಇಲ್ಲಿ ಕೊಟ್ರೆ ಒಂದು ವರ್ಷಕ್ಕೆ 1 ಲಕ್ಷ. ಸಕ್ಸಸ್ಸಿಗೆ ಅಪ್ಪಂದ್ರು ತುಂಬ ಅಂತೆ, ಫೇಲ್ಯೂರಿಗೆ ಅನಾಥ ಅಂತೆ. ಸಕ್ಸಸ್ ಯಾವತ್ತು ತಲೆಗೆ ಹತ್ತಕ್ಕೆ ಶುರು ಆದ್ರೆ ಇಲ್ಲಿ ಪ್ರಾಬ್ಲಮ್ ಅಂದ್ರೆ ಈಗ ಸಕ್ಸಸ್ ವಿದೌಟ್ ಎಫರ್ಟ್ ಸಿಗ್ತಾ ಇದೆ. ಈಗ ಯಾರ ಬಿಗ್ ಬಾಸಿಗೆ ಹೋದ್ರು ಅಂತ ಈಗ ನಮಗೆ ಬೇಸರ ಆಗುತ್ತೆ, ಯಾವ್ದು ಅಲ್ಲಿ ಪಾಪ್ಯುಲಾರಿಟಿ ಜನ ಅಷ್ಟೊಂದು, ಬಟ್ ಆಮೇಲೆ ಅವ್ರದ್ದು ಕರ್ಮಕಾಂಡಗಳು ಹೊರಗಡೆ ಬರುವಾಗ.
ಜೋಗಿ ಆದಮೇಲೆ ಜೋಗಿಯಿಂದ ನಿಮಗೆ ಅಂದ್ರೆ ಪ್ಲಸ್ ಏನಾಯ್ತು ಅಂತ ನಿಮಗೆ ವೈಯಕ್ತಿಕವಾಗಿ?
ಇಲ್ಲ, ನಾನು ಲೈಫಲ್ಲಿ ನಾನು ಒಂದು ಪಿಕ್ಚರ್ ಹಿಟ್ ಆಯ್ತು ಅಂತ ರೆಮ್ಯುನರೇಷನ್ ಜಾಸ್ತಿ ಮಾಡಿದ್ದು ಅಥವಾ ಇದಿರಲಿಲ್ಲ.
ಹ್ಮ್ ಹ್ಮ್ ಏನಿಲ್ಲ.
I was selective about subjects.
Okay.
ನಮ್ದು ಯೂಶಲಿ ಏನು 10% 10% ವರ್ಷಕ್ಕೆ ವರ್ಷಕ್ಕೆ ಈಗ ಆಗ್ತಾ ಇತ್ತು.
ಹ್ಮ್
ಇದು ಯಾರು ಈಗ ನಮಗೆ ಗೊತ್ತದು, ನಮ್ಮಿಂದ ಇಲ್ಲ, ಸುಮ್ಮನೆ ಯಾರೋ ಇನ್ನೊಬ್ರು ಟಾರ್ಚರ್ ಕೊಡೋಕೆ ನಾವು ಹಿಂಗೆ ಒಂದು ಅದು ದೊಡ್ಡ ನಾನು ಇಟ್ಕೊಟ್ಟಿದ್ದೀನಿ, ನಾನು ಜಾಸ್ತಿ ಕೊಡಿ ಅಂತ ಕೆಲವು ಮಾಡ್ತಾರೆ ಕೆಲವರು.
ಎಕ್ಸ್ಲ ಈಗೆಲ್ಲ ಹಂಗೆ ಇದೆ.
ಹಾಗೆ ಆ ಟೈಮಲ್ಲಿ ನಮಗೆ ಈ ಇಷ್ಟು ಸಾಕು ನನಗೆ, ದಿನ ತೆಗಿಯೋಕ್ಕೆ ಒಂದು 6 ತಿಂಗಳಿಗೆ ಇಷ್ಟು ಸಾಕು, ಆ ದುಡ್ಡು ಮಾಡಬೇಕು ಅಂತ.
ಹ್ಮ್
ಆ ಟೈಮಲ್ಲಿ ನಮಗೆ ಯಾರಿಗೂ ನಾನು ಹೇಳೋದು, ಇವನ್ ಸೀನಿಯರ್ ಆರ್ಟಿಸ್ಟಿಗೂ ಅದಿರಲಿಲ್ಲ. ನೀವು ನಂಬಲ್ಲ, ನೀವು vishnuvardhan ಕಡೆ ರೆಮ್ಯುನರೇಷನ್ ತಗೊಂಡು ನೀವು ಕನ್ಫ್ಯೂಸ್ ಆಗ್ತೀರಿ.
ಹೌದು, ಯಾವ ಹೀರೋ
ಹಂಗೆಲ್ಲ ತಕತೆ ಇರಲಿಲ್ಲ.
ನಿಜ.
ಈಗ ಅಂದ್ರೆ ಯಾರಿಗೂ ಇಲ್ಲದು ಪಾಪ ಪ್ರೊಡ್ಯೂಸರ್ ಮನೆ ಮಾಡ್ಬೇಕು ಹಂಗಾಗಿದೆ. ಈಗ I don't know, ನಾನು ಕೇಳ್ತಾ ಇದ್ದೀನಿ, ನಂಗೆ ಗೊತ್ತಿಲ್ಲ ಸತ್ಯನ ಸುಳ್ಳ ಅಂತ.
ಇಲ್ಲ, ನಿಜ ಅದು. ನೀವು
ಈಗ ಅಂದ್ರೆ ಚಾನ್ಸ್ ಇಲ್ಲ. ಅಂದ್ರೆ ಬೇಸಿಕಲಿ ಪ್ರೊಡ್ಯೂಸರ್ ಫಿಲ್ಮ್ ಮಾಡಿದ್ರು ರಿಕವರಿಂಗ್ ಕಷ್ಟ, ರಿಕವರಿ ಕಷ್ಟ.
ಹೌದು ಹೌದು,
ಅದರಲ್ಲಿ ಭಾಗಿಯಾಗೋದು ನಾವೇನಕ್ಕೆ ಭಾಗಿಯಾಗಬೇಕು ಅಂತ ನಾವು ಸ್ವಲ್ಪ ಹಿಂದೆ ಸರಿದಿದ್ದೀವಿ.
ಕರೆಕ್ಟ್. ನೀವು ಹೇಳ್ದಂಗೆ
ಆ ನೆಕ್ಸ್ಟ್ ಶಾಪದಲ್ಲಿ ನಮಗೂ ಪಾಲು ಬೇಡ ಅಂತ.
ಕರೆಕ್ಟ್. ನೀವು ಹೇಳ್ದಂಗೆ ಅವಾಗೆಲ್ಲ ಸಿನಿಮಾಯಿಂದ ಸಿನಿಮಾಗೆ ರೆಮ್ಯುನರೇಷನ್ ಜಾಸ್ತಿ ಆಗ್ತಿರ್ಲಿಲ್ಲ. ನೀವು ಹೇಳ್ದಂಗೆ ವರ್ಷಕ್ಕೊಂದು ಒಂಥರ ಈ MNC ಕೆಲಸ, ಗೌರ್ಮೆಂಟ್ ಕೆಲಸ ಥರ ಹೈಕ್.
ವರ್ಷಕ್ಕೆ ನಾವು ಹೌದು, ಯಾಕಂದ್ರೆ ಒಂದು ನನ್ ಸಾಕಾಗತ್ತೆ.
ಹ್ಮ್
ಆಮೇಲೆ ಹೇಳೋದು ಪ್ರತಿ ಪಿಕ್ಚರ್ ನಾವು ಇಟ್ಕೊಡೋದನ್ನ ಗ್ಯಾರಂಟಿ ಕೊಡ್ತೀರಾ?
ಹ್ಮ್ ಹಂಗಾರೆ ಫ್ಲಾಪ್ ಆದಾಗ ಕಮ್ಮಿ ಮಾಡ್ಕೋತೀರಾ
ಹಾ, ಅದು ಹೇಳಕ್ಕಾಗಲ್ಲ.
ಅಲ್ವಾ?
ನಮ್ ಕೆಲಸ ನಾವು ಸಿನ್ಸಿಯರ್ ಆಗಿ ಮಾಡೋದು. ಬಟ್ ನಿಮಗೆ ಒಂದು 10 ಪಿಕ್ಚರ್ ಬರುವಾಗ ನನಗೆ ಚಾಯ್ಸ್ ಇದೆ ಅಲ್ಲಿ. ಆಮೇಲೆ ನನಗೆ ಅದೊಂದು ಐಡಿಯಾ ಇತ್ತು, ಯಾವ ಪಿಕ್ಚರ್ ಗೆಲ್ಬಹುದು ಅನ್ನೋ ಒಂದು, ಹೆಂಗೆ ಫೈನಲ್ ಬರ್ಬೋದು ಅನ್ನೋ.
ಹ್ಮ್
ಈಗ ಹೊಸಬ್ರ ಚಿತ್ರನೂ ಓಕೆ ಇದು ಕಚ್ಬೋದು ಅಂತ ಒಂದು ಇಂಟ್ಯೂಷನ್ ಬಂದ ತಕ್ಷಣ ತಗೋತಿದ್ದೆ
ಹ್ಮ್ ಹ್ಮ್ ಇಂಟ್ಯೂಷನ್ ಇರುತ್ತೆ.
ಹಾಂ
ಸೊ ನಿಮಗೆ ಚಾಯ್ಸ್ ಸಿಕ್ಕಾಪಟ್ಟೆ ಇತ್ತು.
ಹ್ಞೂ
ಈಗ ಯಾವ ಬರೀ ದುಡ್ಡು ನೋಡಿದ್ರೆ ನಾನು ಇಷ್ಟು ಸಕ್ಸಸ್ ಕೊಡೋಕ್ಕಾಗ್ತಿರ್ಲಿಲ್ಲ. About more than 40% 100 days film ಇದೆ.
ಹ್ಞೂ ನೀವು ಮಾಡಿರೋದ್ರಲ್ಲಿ
ಹಾಂ, 40, ಮೋರ್ ದೆನ್ 40, ಅದಕ್ಕೆ 40ಕ್ಕಿಂತ ಜಾಸ್ತಿ 100 ಡೇಸ್ ಫಿಲ್ಮ್ ಇದೆ.
ಹ್ಞೂ ಹ್ಞೂ 100ರೊಳಗೆ.
ಮಾಡಿದಿಷ್ಟು 100ರೊಳಗೆ ಪಿಕ್ಚರ್ ಮಾಡಿದ್ದು.
ಹಾಂ,
ಸೊ ಅದೊಂದು ಆ ಥರ ಕೊಡೋಕ್ಕಾಗ್ತಿರ್ಲಿಲ್ಲ. ಬರೀ ನಾನು ರೆಮ್ಯುನರೇಷನ್ ನೋಡಿದರೆ ರೆಮ್ಯುನರೇಷನ್ ಕಮ್ ಸೆಕೆಂಡ್.
ಕರೆಕ್ಟ್. ಹಾಂ, ವೆರಿ
ಯಾಕಂದ್ರೆ ಇದು ನಾವು ದುಡ್ಡಿಗೆ ಅಂತ ಬಂದಿದ್ದಲ್ಲ ಇಂಡಸ್ಟ್ರಿಗೆ, ಫೀಲ್ಡಿಗೆ ಮೊದಲೇ ನೋಡಿ ಬಂದಿದ್ದೀವಿ. ಸೊ ಏನೋ ಇದು ಇದ್ರನ್ನ ಏನೋ ಓ ಅಂತ ಮಾಡ್ಬೇಕಂತಿಲ್ಲ. ಸಿ, ಒಂದು ನಮಗೆ ಲೈಫಲ್ಲಿ ನೋಡಿ ಜನ ಪ್ರೀತಿ ಕೊಡ್ತಾರಲ್ಲ, ಅದು ಯಾವ ದುಡ್ಡಿಂದ ಖರೀದಿ ಮಾಡೋಕ್ಕಾಗತ್ತೆ? ಎಲ್ಲ ಎಲ್ಲೆಲ್ಲ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ದು ವೇ they treat us, ನಮ್ಮನ್ನು ಹೆಂಗೆ ನೋಡ್ತಾರೆ ಅಂದರೆ ಅಷ್ಟು ಅದು ಎಲ್ಲಿ ಸಿಗುತ್ತೆ ನಮಗೆ?
Very true. But ಇವಾಗ ಹ್ಯಾಪಿನೆಸ್ ಸರ್ ಅಂದರೆ ದುಡ್ಡು ನೀವು ಹೇಳಿದ್ರಿ ದುಡ್ಡಿಗಾಗಿ ನಾನು ಬಂದಿಲ್ಲ ಅಂತ, ಬಟ್ ಕರಿಯರ್ ನೋಡಿದಾಗ
ಸಿ, ದೇವರೆಲ್ಲ ದೇವರು, I think have to be thankful.
ಹ್ಞೂ
ನಮಗೆ ಅದೇ ಅನ್ಸಿದ್ದು, ನಾವು ಅನ್ಸಿದ್ದನ್ನೆಲ್ಲ ಕೊಟ್ಟಿದ್ದಾರೆ ನಮಗೆ. ನಾವು ಅದು ಕನ್ಸಲ್ಲ ಕಂಡಿಲ್ಲ, ಅದನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ನೀವು ಪ್ರತಿಯೊಂದರಲ್ಲಿ ಇಲ್ಲ, if you are unsatisfied life long ಹಂಗೆ ಇರ್ತಾರೆ. ಈ ಕೆಲವರು ನಾವು ಖುಷಿಯಾಗಿರಲ್ಲ ಅಂತ ಮನಸ್ಸು ಮಾಡಿದ್ರೆ ಲೈಫ್ ಲಾಂಗ್ ಖುಷಿಯಾಗಿರಲ್ಲ.
ಹ್ಞೂ ಇರೋಕ್ಕಾಗಲ್ಲ.
ನಾವು ಅಂದ್ಕೊಂಡೇ ಇಲ್ಲ, ಅದಕ್ಕಿಂತ ಜಾಸ್ತಿ ಬಂದಿದೆ, ಮತ್ತೆ ಏನು ಕಂಪ್ಲೇಂಟ್ ಏನಿದೆ? ಈಗ ಕೆಲವರು ಒಂದು ಪಿಕ್ಚರ್ ಇಟ್ಟಂದ್ರೆ ಅಂತ ಹಿಂಗಿರುತ್ತೆ. ನಮ್ಗೆ ಅಂಥದ್ದು ಎಷ್ಟೋ ಬಂದಿದೆ.
ಹ್ಞೂ ಅಲ್ವಾ?
ಹಾ, ಎಷ್ಟು ಎಷ್ಟು ಬಂದಿದೆ ಬಂದು ನಾವು ಅಂದ್ಕೊಂಡಿಲ್ಲ.
ಎಂತೆಂಥ ಹಿಟ್ಟು, ಎಂತೆಂಥ ಹಿಟ್ಗಳದ
ಅದ್ರ ಬಗ್ಗೆ ಮಾತಾಡೋದು ನಾವು ಹೇಳ್ದಲ್ಲ, ನೆಕ್ಸ್ಟ್ ನಾವು ಮತ್ತೆ ಅದು ಮುಗೀತು, ಅದು ಪಿಕ್ಚರ್ ಮುಗೀತು, ನಾವು ಮತ್ತೆ ಹೊಸಬ್ರೆ, ಮತ್ತೆ ನಾವು ಹೊಸದೇ ಮಾಡಬೇಕು.
ಅಲ್ವಾ?
ಅದು ಹಳೆ ಟ್ಯೂನ್ ಮಾಡೋಕ್ಕಾಗಲ್ಲ, ಹೊಸ ಟ್ಯೂನ್ ಮಾಡಬೇಕು, ಹೊಸ ಮತ್ತೆ ಪ್ರೂವ್ ಮಾಡಬೇಕು.
ಹ್ಞೂ
ಸಿಸ್ಟಮ್ ಅದು, ಅದು ಮಜಾ. ಬೇರೆಯವರಿಗೆ IT ಅವ್ರಿಗೆ ಕೆಲವರು ಇದೆ, ನನಗೆ ನೋಡಿದ್ದು ನಾನು ಕೆಲವರು ಹೇಳ್ತೀನಿ, ಕೆಲಸ ಹೋದರೆ ಅವ್ರದ್ದು ಟೆನ್ಷನ್ 6 ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ. ಈಗ ನನ್ನ ಕಸಿನಿಗೆ 10 ತಿಂಗಳು ಸಂಬಳ ಕೊಟ್ಟಿದ್ದಾರೆ ಅಂದರೆ
ಹಾಂ,
ಕೆಲಸ ಹೋಗಿದ್ದು ಫುಲ್ ಟೆನ್ಷನ್. ನಾನು ಹೇಳಿದ 10 ತಿಂಗಳಿದೆಯಲ್ಲ ಮಜಾ ಮಾಡು, ಸಂಬಳ ಬೇರೆ ಕೊಟ್ಟಿದ್ದಾರಲ್ಲ, 2 ತಿಂಗಳು ಉಡಾಯಿಸು ಅಂದ್ರೆ ಯಾವುದೊಂದು ಕೆಲಸ ಸಿಗುತ್ತೆ ನೆಕ್ಸ್ಟು. ಏನು ಟೆನ್ಷನ್, ಏನಕ್ಕೆ ಟೆನ್ಷನ್ ಅಂದ್ರೆ ಟೆನ್ಷನ್ ನಮಗೆ ಒಂದು ಪಿಕ್ಚರ್ ಆದ್ಮೇಲೆ ನೆಕ್ಸ್ಟ್ ಏನು ಅಂತ ಗೊತ್ತಿಲ್ಲ.
ಕರೆಕ್ಟ್. ಯಾರು ಕರೀತಾರೋ ಯಾರು ಕರೆಯಲ್ವೋ.
ನಮ್ಮನ್ನು ನಾವು ಮತ್ತೆ ಅನ್ಎಂಪ್ಲಾಯ್ಡು. ಒಂದು ಚಿತ್ರ ಆದ್ಮೇಲೆ ನಾವು ಮತ್ತೆ ಅನ್ಎಂಪ್ಲಾಯ್ಡ್, ನಮಗೆ ನಾಳೆದು ಏನು ಅಂತ ಗೊತ್ತಿಲ್ಲ. ಬಟ್ ಒಂದು ಗೊತ್ತಿದೆ, ಓಕೆ ದೇವರಿದ್ದಾರೆ ಅಂತ ಎಲ್ಲ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲ, ಇವತ್ತಿನ ಜನ್ರೇಷನ್ದು ಸ್ವಲ್ಪ ಪ್ರಾಬ್ಲಮ್ ಹಂಗಿದೆ ಆ್ಯಕ್ಚುಲಿ. ಅಂದರೆ ಯಾವುದನ್ನು ಕೂಡ ಪ್ರಾಕ್ಟಿಕಾಲಿಟಿ ಇದು ಇಲ್ಲ ತಕ್ಷಣಕ್ಕೆ.
ನಾನೀಗ ಮದುವೆ ಆದ ತಕ್ಷಣ, ಮದುವೆ ಆಗಿದ್ದು ಅಲ್ಲಿ ಫಿನಾನ್ಸ್ ಮಾಡಿದ್ದೆ. I lost about 25 lakhs.
ಹ್ಞೂ
ಈ ಪಿಕ್ಚರ್ ಹಿಂದೆ ಹೋಗಿ ಆ ಟೈಮಲ್ಲಿ ನನಗೆ ಟೈಮಲ್ಲಿ ಕಲೆಕ್ಷನ್ಗೆ ಮಾಡೋಕೆ ಫಿನಾನ್ಸ್ ಇತ್ತು, ಫಿನಾನ್ಸ್ ಕಲೆಕ್ಷನ್ ಟೈಮಿಗೆ ಮಾಡೋಕೆ ಬೆಂಗಳೂರಲ್ಲಿ ಅಲ್ಲಿ ಬಾ ಇಲ್ಲಿ ಬಾ, ಅದು ಫಿನಿಶ್ ಮಾಡಿಕೊಡು, ನಾಡಿದ್ದಾಗಬೇಕು ರಿಲೀಸು, ಈ ಥರ ಆಗಿ ಅಲ್ಲಿದೊಂದು 25 ಲಕ್ಷ ಹೋಯ್ತು.
ಹ್ಞೂ ಹ್ಞೂ ನಿಮ್ಮದು ಅಲ್ಲಿ ಹೋಯ್ತು.
ಆ ಟೈಮ್ ಮದುವೆ ಆಗಿದೆ ನನಗೆ, ಎಲ್ಲ ಬಿಟ್ಟು ಬೆಂಗಳೂರು ಬರೋದಿದೆಯಲ್ಲ, ಕಂಟಿನ್ಯೂ ಆಗ್ಬೋದಾ ಅಂತ ಇತ್ತು ನನಗೆ. ಆ ಟೆನ್ಷನ್ ಇತ್ತು ಆ ಟೈಮಲ್ಲಿ. ಬೆಂಗಳೂರಿಗೆ ಬಿಟ್ಟು ಬಂದರೆ, ಫ್ಯಾಮಿಲಿ ತಗೊಂಡು ಬಂದರೆ ಇಲ್ಲಿ ನಮಗೆ ಬಾಡಿಗೆ ಕೊಡೋಕ್ಕಾಗತ್ತಾ, ಆ ಲೆವೆಲ್ ಕ್ಯಾಲ್ಕುಲೇಷನ್ ಅಲ್ಲಿ ಇದೆ ನಾನು.
ಹ್ಞೂ ಅಲ್ಲಿ ಬಿಟ್ಟಿದ್ದ ಫೈನಾನ್ಸ್ ಹೋಯ್ತು ಫುಲ್ಲು ಅಂದ್ರೆ ವಾಪಸ್
ಇಷ್ಟು ಬಂದಿದೆ, ಅದಕ್ಕೇನು ಫೈನಾನ್ಸ್ ನನಗೆ I lost ಯಾರು 25 lakhs ಆ ಟೈಮಲ್ಲಿ. ನಿಮಗೆ ಈ ಟೈಮಲ್ಲಿ ದೊಡ್ಡ ಅಮೌಂಟ್ ಅದು.
ದೊಡ್ಡ ಅಮೌಂಟ್, ಒಂದು ಸಿನಿಮಾ ಮಾಡ್ಬೋದಿತ್ತು.
ತಿಂಗಳಿಗೆ 70,000 ದುಡಿತಾ ಇದೆ, ತಿಂಗಳಿಗೆ 70,000 ದುಡಿತಾ ಇದೆ ನಾನು.
ಹ್ಞೂ ಹ್ಞೂ
I am talking of then 97.
ಹ್ಞೂ
ಎಲ್ಲ ಎಲ್ಲ ಸಾಧಾರಣ ಬಂದು ಇಲ್ಲಿ ಮತ್ತೆ ಫ್ರೆಶ್ ಆಗಿ ಶುರು ಮಾಡಬೇಕು. ಇಲ್ಲಿ ಕೊಟ್ರೆ ಒಂದು ವರ್ಷಕ್ಕೆ 1 ಲಕ್ಷ ಹಿಂಗೆ ಕೊಡ್ತಾರೆ.
ಒಂದು ಸಿನಿಮಾ ಲೆಕ್ಕ.
ಬಟ್ ನಮಗೆ ಇಲ್ಲ, ಒಂದು ಹೋಪ್ ಇತ್ತು, ಓಕೆ ಇದರಲ್ಲಿ ಗೆಲ್ಬೋದು ನಾನು, ನಾಳೆ ನನ್ನ ಟರ್ಮ್ಸಿಗೂ ಬರುತ್ತೆ ಅಂತ. ಬಟ್ ನನಗೆ I think ಒಂದು ವರ್ಷದಲ್ಲೇ ಆಯಿತು, 4-5 ಲಕ್ಷ ರೆಮ್ಯುನರೇಷನ್ ಬಂದಿತ್ತು ಆ ಟೈಮಲ್ಲಿ. ಇನ್ನೊಂದು ಯಾವುದೋ ಒಂದು ಪಿಕ್ಚರ್ಗೆ 15 ಲಕ್ಷ ತಗೊಂಡಿದೆ, ಒಂದು ಪಿಕ್ಚರ್ಗೆ ರೆಮ್ಯುನರೇಷನ್. ಹೇಳೋದಲ್ಲ, ದೇವರು ಎಲ್ಲ ಕೊಟ್ಟಿದ್ದಾರಲ್ಲ ಕಿಲಿ ಎಲ್ಲದಕ್ಕೆ. ನಾನು ಹೇಳೋದು ಗೊತ್ತಾ, ನಮ್ಮ ಕೈಲಿ ಇದೆಲ್ಲ ಮಾಡಿಸ್ತಾರಲ್ವ, ಇದೆಲ್ಲ ಮಾಡಿಸಿ ಜನರ ಪೀಪಲ್ ಲವ್ you. ನಮಗೆ ಅದೇ ಯಾರೋ ಹೇಳ್ತಾ ಇದ್ರು, ಒಂದು ನೀನೊಂದು ನಕ್ರೆ ಸಾಕಪ್ಪ ಅಂತ. ಸೊ ಬೇಸಿಕಲಿ ಏನಾಗುತ್ತೆ, people love you for no reason. ನಾವು ನಮ್ಮ ಕೆಲಸ ಮಾಡ್ತಾ ಇರ್ತೀವಿ, ಅದಕ್ಕಿಂತ ಶುದ್ಧವಾದ ಪರಿಶುದ್ಧವಾದ ಪ್ರೀತಿ ಜಗತ್ತಲ್ಲಿ ಯಾವುದಿಲ್ಲ. ಅದು ಸಿಕ್ಕಿದಂದ್ರೆ ಬೇರೆ ಯಾವ ಲೆಕ್ಕ ಬರುತ್ತೆ ಹೇಳಿ?
ಬಹುಶಃ ಅದು ಈ ಪ್ರೊಫೆಷನ್ನಿಗೆ ಮಾತ್ರ ಅವಕಾಶ ಇದೆ ಅಂತ ಅನ್ಸುತ್ತೆ, ಇನ್ಯಾವ ಪ್ರೊಫೆಷನ್ಗೂ ಸಿಗಲ್ಲ ಆ ಅವಕಾಶ.
ಕಾರಣ
ನೀವು ಹೇಳ್ದಂಗೆ ಭಾಳ ಒಳ್ಳೆ ಮಾತು ಹೇಳಿದ್ರಿ, ನಾನು ನಮ್ಮ ಕೆಲಸ ಮಾಡ್ತಿದ್ದೀವಿ, ಬಟ್ ಆದರೆ ಅವರು ನಮಗೆ ಪ್ರೀತಿ ತೋರಿಸ್ತಿದ್ದಾರೆ ಅಂತ.
ಯಾ ಯಾ
ಸೊ ಬಟ್ ಆದರೆ ನೀವು ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕೆಲಸದ ಮೂಲಕ ಅವ್ರಿಗೆ ತೃಪ್ತಿ ಕೊಡ್ತಾ ಇದ್ದೀರಾ. That's what it interconnected.
yeah
It's like ನೀವು ಜರ್ನಿ ಬಗ್ಗೆ ಹೇಳ್ತಾ ಹೇಳ್ತಾ ಬಹಳಷ್ಟು ವಿಚಾರಗಳು ಹೇಳಿದ್ರಿ. ಏನು ಅನ್ಸುತ್ತೆ ಇವತ್ತಿನ ಚಿತ್ರರಂಗ, ಅವತ್ತಿನ ಚಿತ್ರರಂಗ, ವರ್ಕಿಂಗ್ ಸ್ಟೈಲು, ಅಥವಾ ನೀವು ಹೇಳಿದ್ರಿ ಯಶಸ್ಸು, ಎಲ್ಲವನ್ನೂ ಅಳೆಯುವ ರೀತಿ ಬದಲಾಗಿದೆ. ಚಿತ್ರರಂಗದಲ್ಲಿ ಒಂದು ಯಶಸ್ಸು ಬಂದ ತಕ್ಷಣ ಜನ ಬದಲಾಗ್ತಾರೆ, ಅಂದರೆ ಇದು ಶಾಶ್ವತವಾಗಿರುತ್ತೇನೋ ಅನ್ನೋ ಭ್ರಮೆಗಳು. ಚಿತ್ರರಂಗ ತುಂಬ ಬದಲಾಗಿದೆ ಅಂತ ಅನ್ಸುತ್ತೆ ಇವತ್ತು ನೋಡುವಾಗ. ನೀವು ಸುಮ್ಮನೆ ಓವರಾಲ್ ಆಗಿ ಹೊರಗಿಂದ ನೋಡುವಾಗ ಏನು ಅನ್ಸುತ್ತೆ, ಒಂದು 20-25 ವರ್ಷದ ಹಿಂದೆ ಇದ್ದ ಚಿತ್ರರಂಗ, ಇವತ್ತಿನ ಚಿತ್ರರಂಗ?
ಈಗ ನೀವು ನಾನು ಹೇಳೋದು ಸಾರ್ಟೆಡ್ ಅಂತ ಆಗಿದ್ರೆ, ಕರೆಕ್ಟು ಮನಸ್ಥಿತಿ ಚೆನ್ನಾಗಿದ್ರೆ ಸ್ವಲ್ಪ ಜಾಸ್ತಿ ಬದುಕ್ತಾರೆ ಇಲ್ಲಿ.
ಹ್ಞೂ
ಇಲ್ಲಾಂದ್ರೆ ಗುಳ್ಳೆ ಥರ ಬಂದು ಹೋಗ್ತಾ ಇರ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ನಿಮಗೆ ಗುಳ್ಳೆ ಏನಂದ್ರೆ ಸಡನ್ ಒಮ್ಮೆಲೆ ದೊಡ್ಡದಾಗಿ ಬಸ್ಟ್ ಆಗುತ್ತೆ.
ಹ್ಞೂ
ಈ ಸಣ್ಣ ಸಣ್ಣದು ಇರುತ್ತೆ ಅಲ್ಲ ಗುಳ್ಳೆ ಪಕ್ಕದಲ್ಲಿ, ಅದು ತುಂಬ ಟೈಮ್ ಇರುತ್ತೆ.
Correct correct, very true, very true. ಹ್ಞೂ
ಸೊ ಅದು ಯಾವತ್ತು see success is success or failure ಅಂತ ಹೇಳ್ತೀವಿ. ಸಕ್ಸಸ್ಸಿಗೆ ಅಪ್ಪಂದ್ರು ತುಂಬ ಅಂತೆ, ಫೇಲ್ಯೂರಿಗೆ ಅನಾಥ ಅಂತೆ.
ಹ್ಞೂ ನಿಜ.
ಸಕ್ಸಸ್ ಯಾವತ್ತು ತಲೆಗೆ ಹತ್ತಕ್ಕೆ ಶುರು ಆದರೆ ನೀವು ಅದು ಸಿ ಸಕ್ಸಸ್ ಸಿಗೋದೇನೋ ಸಿಗುತ್ತೆ, ಅದು ಸಿಗೋದು ಕಷ್ಟ, ಸಿಗುತ್ತೆ.
ಹ್ಞೂ
ಸಿಕ್ಕಿದಂಥದ್ದು ಮೇಂಟೈನ್ ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಕೆಲಸ ಅದು. ಇಲ್ಲಿ ಪ್ರಾಬ್ಲಮ್ ಅಂದರೆ ಈಗ ಸಕ್ಸಸ್ ವಿದೌಟ್ ಎಫರ್ಟ್ ಸಿಗ್ತಾ ಇದೆ. ಈಗ ಯಾರ ಬಿಗ್ ಬಾಸಿಗೆ ಹೋದ್ರು ಅಂತ ಈಗ ನಮಗೆ ಬೇಸರ ಆಗುತ್ತೆ, ಯಾವ್ದು ಅಲ್ಲಿ ಪಾಪ್ಯುಲಾರಿಟಿ ಜನ ಅಷ್ಟೊಂದು, ಬಟ್ ಆಮೇಲೆ ಅವ್ರದ್ದು ಕರ್ಮಕಾಂಡಗಳು ಹೊರಗಡೆ ಬರುವಾಗ ಬೇಸರ ಆಗುತ್ತೆ ಅದು.
ನಿಜ.
ಅಂದರೆ ಜನ ಪ್ರೀತಿ ಕೊಟ್ಟಿದ್ದಾರೆ, ಅದನ್ನು ಅಟ್ಲೀಸ್ಟ್ ಆಮೇಲೆ ಅವರು they have to maintain it ಅಲ್ವಾ. ನಾನು ಹೇಳೋದು ಒಂದು ಅದು ಆದಮೇಲೆ ಅದು ಈಗ ನಿಮಗೆ ಫೇಮ್ ಇನ್ಸ್ಟೆಂಟ್ ಸಿಗುತ್ತೆ.
ಹಾಂ, ಅದಾದ್ಮೇಲೆ ಆದರೂ.
ಯಾವುದೋ ಒಂದು ರಿಯಾಲಿಟಿ ಶೋ ಏನು ಮಾಡಿರಲ್ಲ ಪಾಪ, ಎಲ್ಲಿಂದ ಬಂದು ಯಾವ ಡೈರೆಕ್ಟ್ ಆಗಿ ಬಂದಿರ್ತಾರೆ, ಒದ್ದಾಟ ಇಲ್ಲ.
ಹ್ಞೂ ಹ್ಞೂ
ನಾವೆಲ್ಲ ಒಂದು ಹಾಡನ್ನ ಹೇಳುದಿಲ್ಲ, ಆ ಮ್ಯೂಸಿಕ್ ಡೈರೆಕ್ಟರ್ ಬಾಗಿಲಲ್ಲಿ ಹೋಗಿ ಎಷ್ಟು ದಿನ ಕಾದಿದೀವಿ ಒಂದು ಹಾಡು ಟ್ರ್ಯಾಕ್ ಹಾಡಕ್ಕೆ.
ಹ್ಞೂ ನಿಜ.
ಈಗ ಹಂಗಲ್ಲ, ಓವರ್ ನೈಟ್ ಆದ ತಕ್ಷಣನೇ ಆಮೇಲೆ ಅಲ್ಲಿ ಜಜ್ಮೆಂಟ್ಗಳಿರ್ತವೆ, ಅವರು ಹೊಗಳಬೇಕಾಗತ್ತೆ, ಹೊಗಳ್ತಾರೆ. ಹೊಗಳಿದ ತಕ್ಷಣ ಇವ್ರಿಗೂ ಆಗತ್ತೆ, ಓ ನಾನೇನೋ ಅಯ್ಯೋ ಸಿಕ್ಕಾಪಟ್ಟೆ ಮಾಡಿದ್ದೀನಿ ಅಂತ.
ಹ್ಞೂ, ಸಾಧನೆ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಹ್ಞೂ,
ಅದು ಟೈಮ್ ನಿಲ್ಲಲ್ಲ. ನಾನು ಹೇಳೋದು it practicality ಬೇರೆ, ಈ ಮೀಡಿಯಾ ಪೋರ್ಟ್ರೇಯಲ್ ಬೇರೆ. ಸೊ ಅದು ಬ್ಯಾಲೆನ್ಸ್, ಆ ಬ್ಯಾಲೆನ್ಸ್ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರು ಓಕೆ. ತುಂಬ ಅಂದರೆ ಈಸಿಯಾಗಿ ಹೇಳೋಕ್ಕಾಗಲ್ಲ ಅದನ್ನು.
ಅಲ್ವಾ? Very true. ಅವಾಗೆಲ್ಲ ಗಾಂಧಿನಗರ ಅಂದರೆ ಸಿನಿಮಾ ಇಂಡಸ್ಟ್ರಿ ನಮಗೆ. ಚಿತ್ರರಂಗ, ಕನ್ನಡ ಚಿತ್ರರಂಗ ಅಂದರೆ ಗಾಂಧಿನಗರಕ್ಕೆ ಹೋದರೆ ಎಲ್ಲ.
ಅಲ್ಲ, ಈ ಕಲಿಯೋ ವ್ಯವಧಾನ ಇಲ್ಲ, ಎಲ್ಲ ನಾನು ಮಾಡ್ತೀನಿ ಅಂತ ಹೊರಡ್ತಾರೆ, ಅದು ಪ್ರಾಬ್ಲಮ್.
ಹ್ಞೂ,
ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಈ ಕೋರ್ಸ್ ಅಂತ ಎಲ್ಲ ದುಡ್ಡಿಗೆ ಮಾಡೋದು, ಎಲ್ಲರೂ ಕೋರ್ಸಸ್ ಮಾಡ್ತಾರೆ.
ಹೌದು.
ನಿಮಗೆ ಟ್ಯಾಲೆಂಟ್ ಇದ್ರೆ ಮಾತ್ರ ಇಂಡಸ್ಟ್ರಿ ಹತ್ರ. ನಾನು ಬಂದು ದುಡ್ಡು ಕೊಟ್ಟು ನಾನು ಕೋರ್ಸ್ ಮಾಡಿದ ತಕ್ಷಣ ನನಗೆ ಕಾನ್ಫಿಡೆನ್ಸ್ ಬರುತ್ತೆ, ನನಗೆ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಕಾನ್ಫಿಡೆನ್ಸ್ ಬಂದ ತಕ್ಷಣ ನಾನು ಮಾಡ್ತೀನಿ ಅಂತಲೇ ಹೊರಡ್ತಾರೆ, ಅದಕ್ಕೆ ಯಾವನ ಬಲಿ ಆಗ್ತಾನೆ. ಟೋಟಲ್ ಏನಾಗತ್ತೆ ಅಂದ್ರೆ ಇಂಡಸ್ಟ್ರಿ ಕೆಟ್ಟ. ಈಗ ನಾನು ಸಿಂಪಲ್ ಆಗಿ ಹೇಳ್ತೀನಿ, ಮುಂಚೆ 80-20 ಪಿಕ್ಚರ್ ಮಾಡಿದರೆ ಒಂದು 40 ಪಿಕ್ಚರ್ ಬಂತು ಅಂತ ಇಟ್ಕೊಳ್ಳಿ ವರ್ಷಕ್ಕೆ, ನಿಮಗೆ ಅಟ್ಲೀಸ್ಟು 20 ಒಳ್ಳೆ ಚಿತ್ರಗಳು ಬರ್ತಾ ಇತ್ತು.
ಹ್ಞೂ ಹ್ಞೂ, ಹಾಂ, ವೆರಿ ಟ್ರೂ. ಹೌದು,
20 ಒಳ್ಳೆ ಹಿಟ್ಟು ಚಿತ್ರಗಳು, ಆಮೇಲೆ ಒಂದು 20 ಆವರೇಜ್ ದುಡ್ಡು ಬರುತ್ತೆ, ಈಗ ಹಾಕಿದಂಗೆ ಈಗ ಬರುತ್ತೆ.
ಆ್ಯಾವ್ರೇಜು.
ಆಮೇಲೆ ಒಂದು 20 ಫ್ಲಾಪ್, 30% ರೇಷಿಯೋ ಇತ್ತು.
ಹ್ಞೂ
ಆಮೇಲೆ ಈ 100 ಚಿತ್ರ ಬರಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲೂ ನಮಗೊಂದು 10% ಸಕ್ಸಸ್ ಇತ್ತು.
ಹ್ಞೂ,
ಒಂದು 10 ಪಿಕ್ಚರ್ ವರ್ಷಕ್ಕೆ ಒಂದು 10 ಪಿಕ್ಚರು
ಒಳ್ಳೆ ಹಿಟ್ಟಾಗೋದು.
ಒಳ್ಳೆ ಹಿಟ್ ಆಗೋದು. ಆಮೇಲೆ ಒಂದು 20 ಇದು, ಆಮೇಲೆ ಒಂದು 70 ಹೋಗ್ತಾ ಇತ್ತು, ಮೋರ್ ದನ್ 50% ಹೋಗ್ತಾ ಇತ್ತು.
ಹೌದು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ dailymadhyama ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.